ಕೊನೆ ಕ್ಷಣದ ಎಸ್ ಎಲ್ ಸಿ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ವಾರ್ಷಿಕ ಪರೀಕ್ಷೆ ಗಣಿತ ವಿಷಯದಲ್ಲಿ ಹದಿನಾರು ಒಂದಂಕದ ಪ್ರಶ್ನೆಗಳಿರ್ತವೆ, ಎಂಟು ಬಹು ಆಯ್ಕೆ ಪ್ರಶ್ನೆಗಳು, ಎಂಟು ನೇರ ಉತ್ತರ ಬರೆಯುವಂಥ ಪ್ರಶ್ನೆಗಳು. ಅದಕ್ಕೆ ಪೂರಕವಾಗಿ ಆ ಹದಿನಾರಕ್ಕೆ ಹದಿನಾರು ಪ್ರಶ್ನೆಗಳು ನಿಮಗೆ ಸುಲಭವಾಗಿ ಉತ್ತರ ಬರೆಯೋಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ನಾವು ಅರವತ್ತೈದು ಪ್ರಶ್ನೆಗಳನ್ನು ಒಂದಂಕದ ಸಮಸ್ಯೆಗಳನ್ನ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದಂಕದ ಹದಿನೈದು ಸಮಸ್ಯೆಗಳನ್ನ ಬಿಡಿಸಿದ್ವಿ. ಈ ಈ ಒಂದು ವಿಡಿಯೋದಲ್ಲಿ ನಾವು ನೇರವಾಗಿ ಉತ್ತರ ಬರೆಯುವಂಥ ಒಂದಂಕದ ಸಮಸ್ಯೆಗಳನ್ನ ಬಿಡಿಸ್ತಾ ಹೋಗೋಣ. ಒಂದಂಕದ ಪ್ರಶ್ನೆಗಳು ಇವು ಐವತ್ತಿರ್ತವು, ಹಿಂದಿನ ವಿಡಿಯೋದಲ್ಲಿರುವಂಥ ಹದಿನೈದು, ಒಟ್ಟಾರೆ ಅರವತ್ತೈದು ಸಮಸ್ಯೆಗಳನ್ನ ಬಿಡಿಸ್ತಾ ಇದ್ವಿ. ಇದನ್ನು ಹೊರತುಪಡಿಸಿ ಕೂಡ ಮತ್ತೆ ನಿಮಗೆ ಒಂದಂಕದ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಒಳಗೆ ತಿಳಿಸಿದರೆ ಅವನು ಕೂಡ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡೋ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ವಿ. ಒಂದನೇ ಪ್ರಶ್ನೆ ಅಂದರೆ ಆ್ಯಕ್ಚುಲಿ ಹದಿನಾರು ಅಂತ ಆಗ್ಬೇಕು, ಅದು ಒಂದಂಕದ ಹದಿನೈದು ಸಪ್ರೇಟ್ ತೊಗೊಂಡ್ರೆ ನಾವು ಇನ್ನು ಒಂದಂಕದ ನೇರವಾಗಿ ಉತ್ತರ ಬರೆಯವು ಸಪ್ರೇಟಾಗಿ ನಂಬರ್ ಕೊಡ್ತಾ ಹೋಗೋಣ. ಒಂದು ಸಮಾಂತರ ಶ್ರೇಣಿ ಎನ್ನೇ ಪದವು a n is equal to four n plus five ಆದಾಗ ಅದರ ಐದನೇ ಪದವು, ಎನ್ನನೇ ಪದ ಕೊಟ್ಟಿರ್ತಾರಲ್ಲ, a n is equal to four n plus five, ಇದರ ಐದನೇ ಪದ ಎಷ್ಟು, ಎಂಟನೇ ಪದ ಎಷ್ಟು, ಹತ್ತನೇ ಪದ ಎಷ್ಟು. ಇಲ್ಲಿ ಎನ್ನನೇ ಪದ ಸ್ವಲ್ಪ ಚೇಂಜ್ ಮಾಡ್ಬೋದು ಅಷ್ಟೆ, three n square plus two ಹಿಂಗೆ ಇನ್ ಟರ್ಮ್ಸ್ ಆಫ್ ಸ್ಕ್ವೇರ್ ಒಳಗೆ ಕೊಡ ಕೊಡ್ಬೋದು. ಏನೇ ಕೊಡಲಿ ಅವರು, ಐದನೇ ಪದ ಅಂತ ಹೇಳಿದ್ರೆ ಎನ್ನಿದ್ದಲ್ಲಿ ಐದನ್ನು ತುಂಬಬೇಕು, ಫೋರ್ ಇಂಟು ಎನ್ ಇದ್ದಲ್ಲಿ ಐದು ಪ್ಲಸ್ ಐದು, ನಾಲ್ಕೈದಲೇ ಇಪ್ಪತ್ತು ಪ್ಲಸ್ ಐದು, ಐದನೇ ಪದ ಎಷ್ಟಂದ್ರೆ ಇಪ್ಪತ್ತೈದು. ಎರಡನೇ ಪದ ಕೊಟ್ಟು ಪರ್ಟಿಕ್ಯುಲರ್ ಆಗಿ ಒಂದು ಪದವನ್ನು ಕಂಡುಹಿಡಿಯಕ್ಕೆ ಹೇಳ್ತಾರೆ, ಇದು ಕೂಡ ಕೇಳೋ ಸಾಧ್ಯತೆ ಇದೆ. ಸೆಕೆಂಡ್ ಕ್ವಶನ್ ನೋಡ್ರಿ, five x square is equal to two into two x plus three ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆದಾಗ ದೊರಕುವ ಸ್ಥಿರಾಂಕ ಎಷ್ಟಂತ ಕೇಳಿದ್ದಾರೆ. ಫಸ್ಟ್ ಇದನ್ನು ಆದರ್ಶ ರೂಪಕ್ಕೆ ಕನ್ವರ್ಟ್ ಮಾಡೋಣ. ಐದು x square as it is ಇಡೋಣ. ಇದನ್ನು ಬಲಭಾಗದಲ್ಲಿ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸೋಣ. Two into two four, four x plus into plus plus ಎರಡು ಮೂರಲೆ ಆರು. ಆದರ್ಶ ರೂಪಕ್ಕೆ ಕನ್ವರ್ಟ್ ಮಾಡೋದಂದ್ರೆ ಬಲಭಾಗದಲ್ಲಿರೋ ಎಲ್ಲ ಪದ ಎಡಭಾಗ ತೊಗೊಂಬರೋದು. ಐದು x square minus four x minus ಆರು is equal to zero. ಅಂದರೆ ಇದನ್ನು ನಾವು five x square minus four x minus six is equal to zero ಇದನ್ನು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಹೋಲಿಸಿದ್ರೆ ಸ್ಥಿರಾಂಕದ ಬೆಲೆ ಅಂದ್ರೆ ಸಿ ಬೆಲೆ ಎಷ್ಟಂತ ಅರ್ಥ. ಸಿ ಬೆಲೆ ಎಷ್ಟಂದ್ರೆ ಮೈನಸ್ ಆರು. ಮೂರನೇ ಪ್ರಶ್ನೆ, minus three minus one one three dash dash ಸಮಾಂತರ ಶ್ರೇಣಿಯ ಹನ್ನೊಂದನೇ ಪದವು. ಇಲ್ಲಿ ಹನ್ನೊಂದನೇ ಪದ ಕಂಡುಹಿಡಿಬೇಕಾದ್ರೆ ನಮಗೆ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡ್ಕೋಬೇಕು. ಸಾಮಾನ್ಯ ವ್ಯತ್ಯಾಸ ಏನಾಗುತ್ತೆ ಅಂದ್ರೆ d is equal to a two minus a one. A two ಅಂದ್ರೆ minus one minus a one ಅಂದ್ರೆ ಮೈನಸ್ ತ್ರೀ. ಮೈನಸ್ ಆದಮೇಲೆ ಮೈನಸ್ ಇರೋ ಪದ ಬರೀಬೇಕಾದ್ರೆ ಬ್ರಕೆಟ್ನೇ ಬರೀಬೇಕು. This implies d is equal to minus one minus into minus plus three. ಏನಾಯ್ತು ಹಾಗಾದ್ರೆ ಪ್ಲಸ್ ಮೈನಸ್ ಇದ್ರೆ ಕಳಿಬೇಕು. ಡಿ is equal to ಮೂರಾಗ ಒಂದು ಕಳೆದ್ರೆ ಎರಡು ಆಗ್ತೈತಿ, ಎರಡು.
ಈಗ ಹನ್ನೊಂದನೇ ಪದ ಕೇಳಿದ್ದಾರೆ. ಎ ಎಲೆವೆನ್ ಸೂತ್ರ ಹಚ್ಚಿ ಮಾಡ್ಬೋದು ಅಥವಾ ಮೊದಲನೇ ಪದಕ್ಕೆ ಹತ್ತರಷ್ಟು ಸಾಮಾನ್ಯ ವ್ಯತ್ಯಾಸ ಕೂಡಿಸಿದ್ರೆ ಹನ್ನೊಂದನೇ ಪದ ಸಿಗ್ತದೆ. A plus ten D. This implies A ಅಂದ್ರೆ ಮೊದಲ ಪದ minus three plus ten into D ಅಂದ್ರೆ ಎರಡು. ಇದನ್ನು ಸುಲಭೀಕರಿಸಿದ್ರೆ ಏನಾಯಿತು? A eleven is equal to minus three plus ಹತ್ತೆರಡು ಇಪ್ಪತ್ತು, ಇಪ್ಪತ್ತರ ಮೂರು ಕಳೆದ್ರೆ ಎಷ್ಟಂದ್ರೆ ಹದಿನೇಳು. A eleven is equal to seventy. ನಾಲ್ಕನೇ ಪ್ರಶ್ನೆ, sine thirty plus cos sixty minus tan forty ಫೈವ್ದ ಬೆಲೆ. ಈ ನಾವು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕ ಬಳಸಿ ಬೆಲೆ ತುಂಬ್ತಾ ಹೋಗೋಣ. ಸೈನ್ ತರ್ಟಿ ಅಂದರೆ ಅದರ ಬೆಲೆ one upon two plus cos sixty ಬೆಲೆ ಕೂಡ one upon two minus tan forty five ಬೆಲೆ ಒಂದು. ಇದನ್ನು ಸುಲಭೀಕರಿಸಿದ್ರೆ ನೀವು ಲಸ ತೆಗೆದು ಸುಲಭೀಕರಿಸ್ಬೋದು ಅಥವಾ ಒನ್ ಅಪಾನ್ ಟು ಅಂದರೆ ಅರ್ಧ, ಅರ್ಧ ಅರ್ಧ ಕೂಡಿಸಿದ್ರೆ ಒಂದಾಯಿತು, ಮೈನಸ್ ಒಂದು, ಒಂದ್ರಾಗ ಒಂದು ಕಳೆದ್ರೆ ಸೊನ್ನೆ. ಹಾಗಾಗಿ sine thirty plus cos sixty minus tan forty five ಬೆಲೆ ಎಷ್ಟಂದ್ರೆ ಜೀರೋ ಆಗ್ತದೆ. ಐದನೇ ಪ್ರಶ್ನೆ, ಮೂರು ನಾಲ್ಕು ಈ ನಿರ್ದೇಶಾಂಕ ಹೊಂದಿರುವಂಥ ಬಿಂದುವು ಎಕ್ಸ್ ಅಕ್ಷದಿಂದ ಇರುವ ದೂರ. ನಿನ್ನೆ ಅಷ್ಟೇ ಹೇಳ್ದಂಗೆ ಇಲ್ಲಿ ಎಕ್ಸ್ ನಿರ್ದೇಶಾಂಕ ಮೂರು, ವೈ ನಿರ್ದೇಶಾಂಕ ನಾಲ್ಕು. ಹಾಗಾಗಿ ಎಕ್ಸ್ ಅಕ್ಷದಿಂದ ಇರುವ ದೂರ ಕೇಳಿದ್ರೆ ವೈ ನಿರ್ದೇಶಾಂಕ ಹೇಳಬೇಕು, ವೈ ಅಕ್ಷದಿಂದ ಇರುವ ದೂರ ಕೇಳಿದ್ರೆ ಎಕ್ಸ್ ನಿರ್ದೇಶಾಂಕ ಹೇಳಬೇಕು. ಈಗ ಅವರು ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದರೆ ನಾವು ವೈ ನಿರ್ದೇಶಾಂಕ ಹೇಳಬೇಕು. ಹಾಗಾಗಿ ಎಕ್ಸ್ ಅಕ್ಷದಿಂದ ಇರುವ ದೂರ, ಈ ಬಿಂದುವು ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟಂದ್ರೆ ವೈ ನಿರ್ದೇಶಾಂಕ ನಾಲ್ಕು ಮಾನಗಳು. ಆರನೇ ಪ್ರಶ್ನೆ, four x plus five y minus ten is equal to zero ಮತ್ತು eight x plus ten y plus twenty is equal to zero ಈ ಸಮೀಕರಣಗಳನ್ನು ನಕ್ಷೆಯಲ್ಲಿ ಪ್ರತಿನಿಧಿಸಿದಾಗ ಉಂಟಾಗುವ ರೇಖೆಗಳು. ಇವನು ಗ್ರಾಫ್ ಒಳಗೆ ಹಾಕಿ ಆಮೇಲೆ ಉತ್ತರ ಬರೆಯೋದಲ್ಲ, ಅದನ್ನು ಹೆಂಗೆ ಪರೀಕ್ಷೆ ಮಾಡ್ಬೇಕಂದ್ರೆ ಇದನ್ನು ನಾವು ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪಕ್ಕೆ ಹೋಲಿಸಿ ನೋಡಿದ್ರೆ ಎ ಒನ್ ಎಷ್ಟೈತೆ ಅಂದ್ರೆ ನಾಲ್ಕು ಐತಿ, ಬಿ ಒನ್ ಎಷ್ಟೈತೆ ಅಂದ್ರೆ ಐದು ಐತಿ, ಸಿ ಒನ್ ಎಷ್ಟೈತೆ ಅಂದ್ರೆ ಹತ್ತು ಮೈನಸ್ ಹತ್ತು ಐತಿ. ಚಿಹ್ನೆ ಸಮೇತ ಬರ್ಕೋ. A one x plus B one y plus C one is equal to zero. A one ನಾಲ್ಕು, ಬಿ ಒನ್ ಐದು, ಸಿ ಒನ್ ಮೈನಸ್ ಟೆನ್. ಅದೇ ಥರ ಎರಡನೇ ಸಮೀಕರಣ ಎ ಟು ಏಟ್ ಐತಿ, ಬಿ ಟು ಟೆನ್ ಐತಿ, ಸಿ ಟು ಟ್ವೆಂಟಿ ಐತಿ. ಈಗ ನಾವು ಇದರ ರೇಷಿಯೋ ತೊಗೋಬೇಕು. ಅಂದ್ರೆ A one upon A two, B one upon B two, C one upon C two. Ratio ತೊಗೊಂಡ್ರೆ ಎ ಒನ್ ಅಂದ್ರೆ ಎಷ್ಟು? ನಾಲ್ಕು. ಎ ಟು ಅಂದ್ರೆ ಎಂಟು, ಬಿ ಒನ್ ಅಂದ್ರೆ ಐದು, ಬಿ ಟು ಅಂದ್ರೆ ಹತ್ತು, ಸಿ ಒನ್ ಅಂದ್ರೆ ಮೈನಸ್ ಹತ್ತು, ಸಿ ಟು ಅಂದ್ರೆ ಸಿ ಟು ಅಂದ್ರೆ ಇಪ್ಪತ್ತು. ಇದನ್ನು ಸುಲಭೀಕರಿಸಿದ್ರೆ ಏನು ಬರುತ್ತಂದ್ರೆ ಇದು ನಾಲ್ಕೊಂದಲೇ ನಾಲ್ಕು ಏಳೆ ಅಂದರೆ one upon two is equal to ಐದೊಂದಲೇ ಐದೇಳೆ one upon two. ಇದು ಮೈನಸ್ ಐತಿ, ಹತ್ತೊಂದಲೇ ಹತ್ತೆರಡೆ ಆಗುತ್ತಿದೆ, but minus one upon two. A one upon A two equal to B one upon B two but not equal to C one upon C two ಆಗೈತಿ. ಬರುತ್ತೆ A one upon A two B one upon B two ಸಮ ಐತಿ, but not equal to C one upon C two ಅಂದ್ರೆ ನಕ್ಷೆ ಅಂತ ಇರ್ತಾವೆ, ಸಮಾಂತರ ರೇಖೆಗಳಾಗಿರ್ತಾವೆ, ಸಮಾಂತರ ರೇಖೆಗಳು. ಈ ಸಮೀಕರಣಗಳನ್ನು ನಕ್ಷೆಯಲ್ಲಿ ಪ್ರತಿನಿಧಿಸಿದಾಗ ಉಂಟಾಗುವ ರೇಖೆಗಳು ಸಮಾಂತರ ರೇಖೆಗಳಾಗಿರುತ್ತವೆ. ಏಳನೇ ಪ್ರಶ್ನೆ, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳಾದ x plus two y equal to three, two x plus four y equal to ಕೆಗಳು ಐಕ್ಯಗೊಂಡರೆ ಕೆಯ ಬೆಲೆ ಎಷ್ಟು? ಐಕ್ಯಗೊಂಡರೆ ಏನಾಗಿರ್ತೈತೆ ಅಂದ್ರೆ ಅನುಪಾತ A one upon A two, B one upon B two, C one upon C two ಸಮ ಇರ್ತೈತಿ. ಬೆಲೆ ತುಂಬ ಎ ಒನ್ ಅಂದ್ರೆ ಎಷ್ಟು ಇಲ್ಲಿ? ಎಕ್ಸ್ ಸಗುಣಕ ಒಂದು, ಎ ಟು ಅಂದ್ರೆ ಎರಡು, ಬಿ ಒನ್ ಅಂದ್ರೆ ಎರಡು, ಬಿ ಟು ಅಂದ್ರೆ ಬಿ ಟು ಅಂದ್ರೆ ನಾಲ್ಕು, ಸಿ ಒನ್ ಸಿ ಒನ್ ಅಂದ್ರೆ ಇಲ್ಲಿ ಪ್ಲಸ್ ತ್ರೀ ಈ ಕಡೆ ತೊಗೊಂಬಂದ್ರೆ ಮೈನಸ್ ತ್ರೀ ಆಕತಿ, minus three, C two C two ಅಂದ್ರೆ ಮೈನಸ್ ಕೆ ಇದೆ, ಮೈನಸ್ ಕೆ. ಎರಡರೊಳಗೆ ಯಾವ್ದು ತೊಗೊಂಡ್ರೆ ನಡಿತೈತಿ. ಇದನ್ನು ಇದನ್ನು ತೊಗೊಳ್ಳೋಣ ನಾವು ಸುಲಭೀಕರಿಸೋಣ. ಮೈನಸ್ ಕೆ ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ ಅಂದ್ರೆ minus k is equal to minus k into one minus k minus three into two minus six ಆಕೈತಿ. Minus minus cancel, k is equal to six. ಅಥವಾ ನೀವು ಇದನ್ನು ತೊಗೊಂಡ್ರೆ ಇವು ಎರಡು ತೊಗೊಂಡ್ರು ಕೂಡ ಅಷ್ಟೇ ಉತ್ತರ ಬರ್ತದೆ. Minus two into k minus two k, ಈ ಕಡೆ ಹನ್ನೆರಡು, ಹನ್ನೆರಡಕ್ಕೆ ಎರಡರಿಂದ ಭಾಗಿಸಿದ್ರೆ ಆರು. ಯಾವ ಥರ ಮಾಡಿದ್ರು ಕೂಡ ಅಷ್ಟೇ ಉತ್ತರ ಬರ್ತೈತಿ. ಹಾಗಾಗಿ ಕೆ ಬೆಲೆ ಸಿಕ್ಸ್. ಎಂಟನೇ ಪ್ರಶ್ನೆ, ಸೈನ್ ಸಿಕ್ಸ್ಟಿ ಇಂಟು ಕಾಸ್ ತರ್ಟಿಯ ಬೆಲೆ. ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕ, ಇದನ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿರಿ. ಸೈನ್ ಸಿಕ್ಸ್ಟಿ ಬೆಲೆ root three upon two into cos thirty ಬೆಲೆ, ಕಾಸ್ ತರ್ಟಿ ಬೆಲೆ ರೂಟ್ ತ್ರೀ ಅಪಾನ್ ಟು. ಎರಡು ಗುಣಿಸಿದ್ರೆ ಎಷ್ಟಾಯ್ತು? Root three into root three root nine, ಎರಡೆರಡೆ ನಾಲ್ಕು, ರೂಟ್ ನೈನ್ ಅಂದ್ರೆ ಒಂಬತ್ತರ ವರ್ಗಮೂಲ ಮೂರು, ಇದು ನಾಲ್ಕು. ಅಂದರೆ ಏನಾಯ್ತು ಉತ್ತರ? ತ್ರೀ ಬೈ ಫೋರ್ ಆಯ್ತು. ಒಂಬತ್ತನೇ ಪ್ರಶ್ನೆ, ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ಸರಳ ರೇಖೆಯನ್ನು ಹೀಗೆಂದು ಕರೆಯುವರು. ಏನಂತ ಕರೀತಾರೆ ಅಂದ್ರೆ ವೃತ್ತ ಛೇದಕ ಅಂತ ಕರೀತಾರೆ. ನಾವು ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯನ್ನು ವೃತ್ತ ಛೇದಕ ಅಂತ ಕರೀತಾರೆ. ಹತ್ತನೇ ಪ್ರಶ್ನೆ, ತ್ರಿಜ್ಯ ಏಳು ಸೆಂಟಿಮೀಟರ್ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣವು. ಗೋಳದ ಮೇಲ್ಮೈ ವಿಸ್ತೀರ್ಣ four pi r square, four into pi ಅಂದ್ರೆ ಇಪ್ಪತ್ತೆರಡು ಏಳು ಅಂಶ, ತ್ರಿಜ್ಯ ಏಳು ಸೆಂಟಿಮೀಟರ್ ಅಂದ್ರೆ ಸೆವೆನ್ ಇಂಟು ಸೆವೆನ್, ಒಂದು ಸೆವೆನ್ ಕ್ಯಾನ್ಸಲ್ ಆಯಿತು. ಇಪ್ಪತ್ತೆರಡಕ್ಕಲ್ಲಿ ಎಂಬತ್ತ ಎಂಟು, ಎಂಬತ್ತೆಂಟು ಇಂಟು ಏಳು ಆರುನೂರ ಹದಿನಾರು ಚದರ ಸೆಂಟಿಮೀಟರ್, ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್. ಹನ್ನೊಂದನೇ ಪ್ರಶ್ನೆ, ವರ್ಗ ಸಮೀಕರಣ ಆದರ್ಶ ರೂಪ ಬರೆಯಿರಿ. ವರ್ಗ ಸಮೀಕರಣ ಆದರ್ಶ ರೂಪ ಏನಂದ್ರೆ A X square plus B X plus C is equal to zero. ಹನ್ನೆರಡನೇ ಪ್ರಶ್ನೆ, ಎಕ್ಸ್ ಒನ್ ವೈ ಒನ್ ನಿರ್ದೇಶಾಂಕ ಹೊಂದಿರೋ ಬಿಂದು ಎಕ್ಸ್ ಒನ್ ವೈ ಒನ್ ನಿರ್ದೇಶಾಂಕ ಹೊಂದಿರೋ ಬಿಂದು A, X two Y two ನಿರ್ದೇಶಾಂಕ ಹೊಂದಿರೋ ಬಿಂದು ಬಿ, ಈ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದು ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ. ಅಂದ್ರೆ ಆ ಸೂತ್ರ ಬರಿಬೇಕಂತ ಅರ್ಥ. X two plus X one upon two, Y two plus Y one upon two. ಇದನ್ನು ನೀವು X one plus X two upon two ಅಂತ ಬರೆದ್ರೂ ಕೂಡ ಕರೆಕ್ಟ್. ಇದು ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ. ಹದಿಮೂರನೇ ಪ್ರಶ್ನೆ ಹದಿಮೂರನೇ ಪ್ರಶ್ನೆ ಐದು, ಮೂರು, ಹದಿನಾಲ್ಕು, ಹದಿನಾರು, ಹತ್ತೊಂಬತ್ತು ಮತ್ತು ಇಪ್ಪತ್ತು ಈ ಪ್ರಾಪ್ತಾಂಕಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಮಧ್ಯಾಂಕ ಕಂಡುಹಿಡಿಬೇಕಾದ್ರೆ ನಾವು ಫಸ್ಟ್ ಏನು ಮಾಡ್ಬೇಕಂದ್ರೆ ಅವನ್ನ ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಾಗ ಬರ್ಕೋಬೇಕು. ಕೊಟ್ಟಿರೋ ಪ್ರಾಪ್ತಾಂಕಗಳನ್ನು ಏರಿಕೆ ಕ್ರಮದಲ್ಲಿ ಬರೆದ್ರೆ ಅತಿ ಚಿಕ್ಕ ಸಂಖ್ಯೆ ಮೊದಲು ಮೂರು, ಐದು, ನೆಕ್ಸ್ಟು ಹದಿನಾಲ್ಕು, ಹದಿನಾರು, ಹತ್ತೊಂಬತ್ತು, ಇಪ್ಪತ್ತು. ಇಷ್ಟಾದಮೇಲೆ ಎಷ್ಟು ಅದಾವ ಸಂಖ್ಯೆ ಎಣಿಸ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಅಂದ್ರೆ ಸಮಸಂಖ್ಯೆ. ಸಮಸಂಖ್ಯೆ ಅಂದ್ರೆ ಮಧ್ಯದಲ್ಲಿರುವ ಒಂದು ಸಂಖ್ಯೆ ಸಿಗೋದಿಲ್ಲ, ಮಧ್ಯದಲ್ಲಿರುವ ಎರಡು ಸಂಖ್ಯೆ ಕೂಡಿಸಿ ಎರಡರಿಂದ ಭಾಗಿಸ್ಬೇಕಂದ್ರೆ ಮಧ್ಯಾಂಕ ಹದಿನಾಲ್ಕು ಪ್ಲಸ್ ಹದಿನಾರು ಅಪಾನ್ ಟು, ಹದಿನಾಲ್ಕು ಹದಿನಾರು ಮೂವತ್ತು, ಮೂವತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಹದಿನೈದು ಆಯ್ತು. ಮಧ್ಯಾಂಕ ಹದಿನೈದು. ಹದಿನಾಲ್ಕನೇ ಪ್ರಶ್ನೆ, ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ. ಭಾಳ ಸಿಂಪಲ್ ಆಗಿರುವಂಥ ಡೆಫಿನೇಷನ್ ಇದೆ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಅಂದರೆ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾದ ಸರಳ ರೇಖೆ ಇದು ಏನು ಮಾಡ್ತೈತಿ, ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತೈತಿ. ಅಂದರೆ A D upon D G, A D upon D B is equal to A E upon E C, ಈ ಥರ. ಅಷ್ಟು. ಹದಿನೈದನೇ ಪ್ರಶ್ನೆ, ಸಂಕೀರ್ಣ ಭಿನ್ನಕದ ಪಾರ್ಶ್ವಮೂಲ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಸಂಕೀರ್ಣ ಭಿನ್ನಕದ ಪಾರ್ಶ್ವಮೂಲ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ pi L into bracket R one plus R two, pi L into bracket of R one plus R two. ಹದಿನಾರನೇ ಪ್ರಶ್ನೆ, ಸೆವೆನ್ ಅಪಾನ್ ಏಯ್ಟಿ ರ ಛೇದವನ್ನು two raised N into pi raised M ರೂಪದಲ್ಲಿ ವ್ಯಕ್ತಪಡಿಸಿ. ಅಂದರೆ ನಾವು ಫಸ್ಟ್ ಎಂಬತ್ತನ್ನು ಏನು ಮಾಡ್ಬೇಕಂದ್ರೆ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರ್ಕೋಬೇಕು. ಅಂದ್ರೆ ಹದಿನಾರೈಲೇ ಎಂಬತ್ತು, ಹದಿನಾರು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಹಾಗಾಗಿ ಅದನ್ನು ಹೆಂಗೆ ಸ್ಪ್ಲಿಟ್ ಮಾಡ್ಕೋತಾನೆ ಅಂದ್ರೆ ಎಂಟು ಏಳೆ ಹದಿನಾರು, ಎಂಟು ಕೂಡ ಎಂಟು ಕೂಡ ಏನೋ ಅವಿಭಾಜ್ಯ ಸಂಖ್ಯೆ ಅಲ್ಲ, ಹಾಗಾಗಿ ಎಂಟನ್ನು ನಾವು ಟೂ ಕ್ಯೂಬ್ ಅಂತ ಬರ್ಕೋಬೋದು. ಎರಡನ್ನು ಮೂರು ಸಾರಿ ಇಟ್ಕೊಂಡಿಸಿದ್ರೆ ಎಂಟು into two into pi, two cube into two ಅಂದ್ರೆ ಟೂ ರೆಸ್ಟ್ ಫೋರ್ ಆಯ್ತು, two raised four into pi ಅಂದರೆ ಇದನ್ನು ಸೆವೆನ್ ಅಪಾನ್ ಏಯ್ಟಿಯನ್ನು ಸೆವೆನ್ ಅಪಾನ್ ಛೇದವನ್ನು ನಾವು two raise to four Into five raise to one. Two raise to four ಅಂದ್ರೆ ಹದಿನಾರು, ಹದಿನಾರಲ್ಲಿ ಎಂಬತ್ತು. ಟು ಎರಡು ಅನ್ನೋದು ಅವಿಭಾಜ್ಯ ಸಂಖ್ಯೆ, ಅಂದ್ರೆ two raise to n five raise to m ರೂಪದಲ್ಲಿ ಬರಿದ್ವಿ. ಅಂದರೆ ಇದು ಈ ಥರ ಹಿಂಗೆ ಬರೆಯೋಕ್ಕೆ ಸಾಧ್ಯತೆ ಇದ್ರೆ ಇದು ಏನಾಗಿರ್ತೈತೆ ಅಂದ್ರೆ ಅಂತ್ಯಗೊಳ್ಳೋ ದಶಮಾಂಶವನ್ನು ಹೊಂದಿರ್ತೈತಿ. ಈ ಒಂದು ವಿಡಿಯೋದಲ್ಲಿ ಒಟ್ಟು ಹದಿನಾರು ಸಮಸ್ಯೆಗಳನ್ನ ಬಿಡಿಸಿದ್ವಿ. ಮುಂದಿನ ವಿಡಿಯೋದಲ್ಲಿ ಮುಂದುವರೆದ ಸಮಸ್ಯೆಗಳನ್ನ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.